ಅಲ್ಲ, ನೀವೆಲ್ಲರೂ ಯಾಕೆ ಹಿಂಗ್ ನಮಗ್ ಮೋಸ ಮಾಡಕತ್ತೀರಿ? ಆಕೆ ಎಲ್ಲದಳಂತ ಹೇಳಿದ್ರೆ ನನ್ನ ಬಿಟ್ಬಿಡ್ತೀನಿ ಅಂತ ಹೇಳಿದ್ರಲ್ಲ, ಕೊನೆಗೆ ನನ್ನ ನನ್ನ ಗಂಡನರ ಬಿಡ್ರಿ. ನಿಜ ಹೇಳಕತ್ತೀನಿ, ಇದಕ್ಕೆಲ್ಲದಕ್ಕೂ ಕಾರಣನ ನಮ್ಮ ಅತ್ತಿ. ನನ್ನ ನಂಬ್ರಿ, ದಯಮಾಡಿ ನನ್ನ ನಂಬ್ರಿ.
ರೀ ಮೇಡಮರ, ಇನ್ನ ಏನ್ ನೋಡಕತ್ತೀರಿ? ಕರ್ಕೋರಿ ಆ ಎಮ್ಮನ್ನ, ಆ ಎಮ್ಮನ್ನ, ಈ ಎಮ್ಮನ್ನ ಕರ್ಕೋರಿ. ಆ ಹುಡುಗಿ ಸಿಗೋವರ್ಗುನು ಇವ್ರಿಗಂತೂ ಮುಕ್ತಿ ಅನ್ನೋದಿಲ್ಲ ಏನ್?
ಯಪ್ಪ, ಬಿಟ್ಬಿಡ್ರಿ ಯಪ್ಪ ನನ್ನ ಮಗನ್ನ, ನಿಮ್ಮ ಕಾಲು ಮುಗಿತೀನಿ. ಅಲ್ಲಪ್ಪ, ಆಕಿನ್ನೇ ನಾವು ಸಾಯ್ ಹೊಡೆದಿವನ? ಇಲ್ಲಲ್ಲ, ಬಿಟ್ಬಿಡ್ರಪ್ಪ. ಇರೋ ವಿಷಯ ಎಲ್ಲ ಹೇಳಿವಲ್ಲ, ನಮಗ್ ವಯಸ್ಸಾಗೈತಿ, ನನಗೂ ನನ್ನ ಗಂಡಗೂ. ಬಿಟ್ಬಿಡ್ರಿ ನಮ್ಮನ್ನ. ನಾವು ಏನ್ ಮಾಡ್ಬಾರ್ದು ಮಾಡಿಲ್ಲ, ಆಕಿಗೆ ಏನು ಮಾಡಿಲ್ಲ ನಾವು. ಏನು ಮಾಡಿಲ್ಲ ನೀವು? ಏನು ಮಾಡಿಲ್ಲ? ಚಂದಗ ಆಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಇದ್ದಿದ್ ನನ್ನ ತಂಗಿನ ಮದುವೆ ಅಂತ ಹೇಳಿ ಮೋಸ ಮಾಡಿ ಕರ್ಕೊಂಡ್ ಬಂದು ಎಲ್ಲಿ ಕಳ್ಸಿರ ಏನ? ಹೆಂಗ್ ಹುಡುಕ್ಬೇಕು ನಾವು ನಮ್ಮ ತಂಗಿನ? ಅಲ್ಲ ಯವ್ವ, ನೀನ ಅಂದಲ್ಲ ಯವ್ವ, ಎಲ್ಲದ ಅಂತ ಹೇಳ್ಬಿಟ್ರೆ ಮನ್ ಬಿಟ್ಬಿಡ್ತೀವಂತಂದು ಹೇಳಿವಲ್ಲ ಯವ್ವ. ಹೋಗಿ ಹುಡುಕ್ರಿ, ಸಿಕ್ಕ ಸಿಗ್ತಾಳ, ಹೋಗಿ ಹುಡುಕ್ರಿ ಯವ್ವ, ನಿಮಗ್ ಕೈ ಮುಗಿತೀನಿ, ಹುಡುಕ್ರಿ ಹೋಗಿ. ನಮಗ ಗೊತ್ತೈತಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದು ಗೊತ್ತೈತಿ. ಆದ್ರ ಅದ್ರಕಿನ ಮುಂಚಕ ನೀವು ನಾಲ್ಕು ಮಂದಿ ರಾಕ್ಷಸರು, ನಾಯಿಗಳು ಹೊರಗ ಈ ಸಮಾಜದಾಗ ತಲೆ ಎತ್ಕೊಂಡು ತಿರ್ಗಾಕ್ ನಿಮ್ಗ ಯಾ ಹಕ್ಕು ಇಲ್ಲ, ಅಧಿಕಾರನೂ ಇಲ್ಲ, ನೀವು ಇರಕ್ ನಿಮಗ್ ಯೋಗ್ಯತೆನೂ ಇಲ್ಲ. ಪೊಲೀಸ್ರ, ಕರ್ಕೊಂಡು ಹೋರಿ, ಕರ್ಕೊಂಡು ಹೋರಿ ಇವ್ರನ್ನ. ಇವ್ರಿಗೂ ಗೊತ್ತಾಗ್ಬೇಕು, ಬಡವ್ರ ಹೆಣ್ಮಕ್ಳು ಹೊಟ್ಟೆ ಸಂಕಟ ಏನನ್ನೋದು ಇವ್ರಿಗೂ ಗೊತ್ತಾಗ್ಬೇಕು. ಹೆಣ್ಮಕ್ಳು ಸಂಕಟ ಏನಂತ ಗೊತ್ತನವ ನಿನಗ? ಒಂದ್ ಹೆಣ್ಣು ಹಡ್ದಿದ್ರ ನಿನಗ್ ಗೊತ್ತಾಕಿತ್ತ ಏನ? ಹಳದಕ್ಕೆ ಗಂಡ ಹಡ್ದೀನಿ ಅಂತಂದು ಈಗಿನ ಸಮಾಜದಾಗ ಗಂಡ ಹಡ್ದರ್ಗೆ ಮರ್ಯಾದೆ ಐತಂತಂದು ಒಂದ ಒಂದ ಗಂಡ ಹಡ್ದ ಇಲ್ಲಡಿ ಇಲ್ಲಿ ಒಂದ ಬಾಳೆಗೊನೆ ಹಂಗ ಗಂಡ ಹಡ್ದು ಕುಂತು ಹೆಣ್ಣು ಇಲ್ಲಾರ್ದ ನೀನು ಮಾಡ, ಅದೇನೇನು ಮಾಡ್ಬೇಕನ್ಸತ್ ನಿನಗ್ ಮಾಡ ನೋಡಣ. ಹೋಗೀಗ ಎಣಸೀಗ 1 2 3 4 ಅಂತಂದು ಕುತ್ಕೊಂಡು ಚಕವಚ್ಚಿ ಆಡಲ್ಲಿ. ಪೊಲೀಸ್ ಸ್ಟೇಷನ್ಯಾಗ ಗೊತ್ತಾಗತ್ ನಿನಗ. ಹಳದಕ್ಕೆ ಎಷ್ಟು ಚಂದ ಇದ್ಲ ನನ್ ಸೊಸಿ, ಬಣ್ಣ ಬಣ್ಣದ ಮಾತಾಡಿ ನಮಗ್ ಮೋಸ ಮಾಡಿ ಅನುಭವಿಸ್ತೀರಿ ನೀವು, ಅನುಭವಿಸಿ ಅನುಭವಿಸ್ತೀರಿ. ನಾವು ಅದನ್ನ ಅನುಭವಿಸಂಗ್ ನಾ ಮಾಡೇ ಮಾಡ್ತೀನಿ, ಇದು ನನ್ನ ಪ್ರತಿಜ್ಞೆ. ಕರ್ಕೊಂಡು ಹೋಗ್ರಿ ಪೊಲೀಸ್ರ, ಕರ್ಕೊಂಡು ಹೋಗ್ರಿ ಇವ್ರನ್ನ. ಯವ್ವ ಬ್ಯಾಡ್ರಿ ಯವ್ವ, ನಿಮ್ ಕಾಲ್ ಮುಗಿತೀನಿ, ವಯಸ್ಸಾಗೈತಿ, ನಾನ್ ಜೈಲ್ಗೆ ಹೋಗಿ ಇರಕ್ಕಾಗತ್ತನ್ರವ್ವ. ಬ್ಯಾಡ್ರವ್ವ ಬ್ಯಾಡ್ರವ್ವ, ನಿಮ್ ಕಾಲ್ ಮುಗಿತೀನಿ, ಬ್ಯಾಡ್ರವ್ವ. ಸಿಗ್ತಾಳ ಸಿಗ್ತಾಳ, ಹಂಗ್ ಮಾಡ್ಬೇಡ್ರಿ. ಏನು ಆಗಿಲ್ಲ, ನಾವಾಗಿನ್ ಸಾಯ್ಸಿಲ್ಲಲ್ಲ, ಸಾಯ್ಸಿದ್ರೆ ನೀವು ಕರ್ಕೊಂಡು ಜೈಲಿಗೆ ಹಾಕ್ಬೋದು. ಸುಮ್ಮನೆ ನಡಿಯಮ್ಮ, ಸುಮ್ಮನೆ ನಡಿ. ಯಾಕೆ ಬಂಬಟ ಮಾಡ್ತಿ? ನೀ ಎಷ್ಟ ಬಂಬಟ ಮಾಡಿ ಎಷ್ಟ ಬಾಯ್ ಬಡ್ಕೊಂಡ್ರು ನಿನ್ನಂಕ್ರು ಆ ಹುಡುಗಿ ಸಿಗೋವರೆಗೂ ಬಿಡಾಕ ನಾವಂತರೂ ಸಾಧ್ಯನೇ ಇಲ್ಲ. ನಡಿ, ನಿನಗ ಗೊತ್ತಾಗಬೇಕಲ್ಲ, ಬ್ಯಾರೆ ಹುಡುಗಿನ ಕರ್ಕೊಂಡೋಗಿ ಕಾಣದಿರೋದು ಅರಿದಿರೋ ಊರಾಗ ಬಿಟ್ಟು ಬಂದಿಯಲ್ಲ, ಬಿಟ್ಟು ಬಂದಾನಲ್ಲ ನಿನ್ನ ಮಗ, ಗೊತ್ತಾಗತ್ತೆ ಈಗ. ನೀನು ಹೋಗಿ ತಿನ್ನು, ಗೊತ್ತಾಗತ್ತ ಮಣ್ಣ. ಬರಮ್ಮ, ಬರ್ರಿ ಬರ್ರಿ, ಬಡಬಡ ಬರ್ರಿ, ನಡೀರಿ. ಮತ್ತಿನ್ನೇನು ಹೇಳ್ಬೇಕು ಏನು ಎಲ್ಲ ವಿಚಾರನ ಅಲ್ಲಿ ಮಾಡುವಂತ್ರಿ ಅಂತ ನಡ್ರಿ.
ಪೊಲೀಸ್ ಸ್ಟೇಷನ್ ಹೇಳುವಂತ್ರಿ ಅಂತ ನಿಮ್ದೆಲ್ಲಾನು ಅಲ್ಲಿ ಕೇಳ್ತೀನಿ. ಅಯ್ಯೋ, ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನನ್ನ ಕೆಲಸ ಹೋಗುತ್ರಿ. ನನ್ನ ಹೊಟ್ಟೆ ಮೇಲೆ ಹೊಡಿಬೇಡ್ರಿ, ನಾನ್ ಬರಲ್ಲ, ನಾನೇನು ಮಾಡೇ ಇಲ್ಲ, ನನಗೇನು ಗೊತ್ತೇ ಇಲ್ಲ. ಇದು ಎಲ್ಲದಕ್ಕೂ ಗಾಣ ನಮ್ಮ ಅತ್ತಿ, ನಮ್ಮ ಮಾವ, ನನ್ನ ಗಂಡ. ನನ್ನನ್ನು ಬಿಟ್ಬಿಡ್ರಿ, ನನ್ನನ್ನು ಬಿಟ್ಬಿಡ್ರಿ.
ಆಯ್ತಾಯ್ತಮ್ಮ, ನೀನು ಬಿಡ್ತೀವಿ. ಈಗ ಸ್ಟೇಷನ್ಗೆ ಅಂಕರು ಬರ್ರಿ. ಆಮೇಲೆ ಯಾರನ್ನ ಬಿಡ್ಬೇಕು, ಯಾರು ತಪ್ಪು, ಯಾರು ಸರಿ ಎಲ್ಲ ಸ್ಟೇಷನ್ಯಾಗ ಇನ್ನೊಂದ್ಸರಿ ವಿಚಾರ ಮಾಡ್ತೀವಿ. ಆಮೇಲೆ ಇದು ಮಾಡ್ತೀವಿ. ನಡೀರಿ, ಕರ್ಕೊಂಡು ನಡೀರಿ ಮೇಡಮರ.
ನಡಿಯಮ್ಮ, ನೀ ನಡಿಯಮ್ಮ, ಹತ್ತಡಿಯಮ್ಮ ಗಾಡಿ.
ನಡೀರಿ, ಇನ್ನೇನೈತಿ, ನಾವು ಊರ್ ಕಡೆಗೆ ಹೋಗೋಣ ನಡ್ರಿ. ಈಗ ಹೆಂಗ್ರಿ ಅಮ್ಮರ, ಹೆಂಗಪ್ಪ ಚಂದ್ರಣ್ಣ ಆ ಹುಡುಗಿ ಹುಡ್ಕೋದು? ಮೊದ್ಲು ಈಗ ಮಹಾಲಕ್ಷ್ಮಿಗೆ ಹೋಗ್ಬೇಕು, ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಹೋಗಿ ಅಲ್ಲೆಲ್ಲ ಹುಡುಕ್ಯಾಡಿ ಕಾಸ ಆಮೇಲೆ ಮುಂದೆ ಯಾವ್ದು ಹೋಗುತ್ತಾ ರೈಲು ನೋಡ್ಬೇಕು. ಆ ರೈಲು ಯಾವ್ದನ್ನ ನೋಡಿ ಮತ್ತು ಹೋಗಿ ಎಲ್ಲೆಲ್ಲಿ ಇಳಿತೈತೆ ಅಲ್ಲೆಲ್ಲೆಲ್ಲ ನೋಡಿ ಮಾಡ್ಬೇಕು. ಮತ್ತು ಇದಕ್ಕಂಕ್ರು ಹೆಂಗೆ ಯಾರನ್ನಾರ ಒಬ್ರನ್ನ ರೊಕ್ಕ ಕೊಟ್ಟ ಇಡ್ಬೇಕಪ್ಪ ಚಂದ್ರಣ್ಣ ನೀನು ಈಗ ನಿನ್ನ ಸೊಸಿನ ಹುಡ್ಕಕ್ಕ. ಇವ್ರೆ ಎಲ್ಲರೂ ನಡೀರಿ ಹೊರಗೆ. ಈ ಮನಿ ಬೀಗ ಹಾಕೊಂಡು ಹೋಗ್ಬೇಕು. ಮತ್ತೆ ಆಮೇಲೆ ಏನಾರ ಹೋಯ್ತಂದ್ರ ಪೊಲೀಸರ ಮೇಲೆ ಬರ್ತೈತಿ. ನಡೀರಿ, ಬೀಗ ಹಾಕ್ತಾರಂತವ್ರು. ನಡ್ರಿ ನಡ್ರಿ, ಎಲ್ಲ ನೀವು ನಡ್ರಿ. ನಾವು ಸ್ಟೇಷನಿಗೆ ಬರ್ರಿ. ಅಷ್ಟ್ರು ಬರಕ್ ಹೋಗ್ಬೇಡ್ರಿ, ಒಂದಿಬ್ರು ಯಾರ ಬರ್ರಿ. ಮುಂದೆ ಏನು ಮಾಡ್ಬೇಕನ್ನೋದು ನೋಡೋಣ. ಪೊಲೀಸರ ಸಹಾಯದಿಂದ ಹುಡುಕ್ಸೋ ಪ್ರಯತ್ನ ನಾವು ಮಾಡ್ತೀವಿ. ಎಲ್ಲದಳ ಏನು ಅಂತಂದು ನಮ್ಗೆ ಅದ್ರದ್ದೆಲ್ಲ ಒಂದು ಹಾಕಿದ್ದು ಫೋಟೋ ಬೇಕಾಗುತ್ತ. ನಿಮ್ಮ ಹತ್ರ ಫೋಟೋ ಐತನ ಹುಡುಗಿದು? ಫೋಟೋ ರೀ, ಫೋಟೋ ಗಿರ್ಜವ್ವ.
ಅಣ್ಣ, ಯಾವ ಫೋಟೋ ಗಿಟ್ಟ ಏನು ಇಲ್ಲಪ್ಪ ಹಾಕಿದ್ದು, ಏನು ಇಲ್ಲ. ಮದ್ವೆ ಆಗುನು ಎಲ್ಲಿ ಫೋಟೋ ಗಿಟ್ಟ ಏನು ಹಾ ಹೌದು, ಮದ್ವೆಗ ಇವ್ರ ತೆಗ್ಸ್ಯಾರ. ನಮ್ಮ ಊರತ್ನ ತುಳಸಿ ನತ್ ಕೊಟ್ಟಿಲ್ಲವ, ಅವನ ಹತ್ರ ಸಿಗ್ಬೋದು.
ಹಾಂ, ನಿಮ್ಮೂರಿಗೆ ಹೋಗಿ ನೋಡ್ರಿ. ಅವನ ಹತ್ರ ಫೋಟೋ ಏನಿದಾವಲ್ಲ ಒಂದು ತೊಗೊಂಡು ಇಟ್ಕೊಳ್ರಿ, ಸ್ಟೇಷನ್ ತೊಗೊಂಬರ್ರಿ, ನಾವು ನೋಡ್ತೀವಿ. ನಾವು ಏನಾರು ನಮ್ಮ ಕೈಲಿ ಏನೇನು ಮಾಡೋಕ್ಕೆ ಸಾಧ್ಯ ಕೊಲ್ಲಾಪುರದಿಂದ ಮತ್ತು ಆ ಫೋಟೋ ಕಳಿಸಿ ನೋಡೋಣ, ಹುಡ್ಕೋ ಪ್ರಯತ್ನ ಮಾಡ್ಸೋಣ. ಏನು ಸಿಕ್ಕ್ರ ನಿಮ್ಮ ಮಗಳು ನಿಮ್ಮ ಅದೃಷ್ಟ, ಇಲ್ಲ ಅಂದ್ರೆ ಎಲ್ಲ ದೇವ್ರ ಆಟ ನೋಡೋಣ. ಮತ್ತೇನಾರ ಆಕಿ ಗಾಬರಿ ಆಗಿ ಜೀವಕಪಾಯ ಆಗಿ ಮತ್ತು ಅದ್ರಾಗ ಮಹಾರಾಷ್ಟ್ರ ಅಲ್ಲಿ ಏನೇನ ನಡೀತಾವು, ಮತ್ತು ಎಲ್ಲಾರ ಬೇರೆ ಕಡೆ ಹೋಗ್ಯಾಳೋ ಹೆಂಗೋ ನೋಡೋಣ. ದೇವ್ರ ಆಟ ಏನೈತಿ ಅದ್ರಾಗ ಮಹಾರಾಷ್ಟ್ರ ದೊಡ್ಡದು.
ಹಂಗನ್ಬೇಡ್ರಿ ಪೊಲೀಸರು, ಹಂಗನ್ಬೇಡ್ರಿ. ನನ್ನ ತಂಗಿ ಸಿಕ್ಕ ಸಿಗ್ತಾಳ, ನನಗ ಆ ನಂಬಿಕೆ ಐತ್ರಿ. ನನ್ನ ತಂಗಿ ಸಿಗ್ತಾಳ. ನನ್ನ ತಂಗಿ ಯಾಕೆ ಸಿಗೋದಿಲ್ರಿ? ಸಿಕ್ಕ ಸಿಗ್ತಾಳ. ಆಕೆಂಕುರು ಎಂದೂ ದಾರಿ ಬಿಟ್ಟು ಬದುಕೋದಿಲ್ಲ. ಜೀವಕ್ಕೂ ಏನು ಸಂಸ್ಕಾರ ಮಾಡ್ಕೊಳಂತ ಹೇಡಿ ತಂಗಿನೂ ಅಲ್ರಿ, ಬಾಳ ಗಟ್ಟದಲ್ರಿ. ಹೆಂಗಾರ ಮಾಡಿ ದಾಟಿ ಬಂದ ಬಿಡ್ತಾಳ. ಹುಡುಕಿಸ್ರಿ, ಹುಡುಕಿಸ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಪೊಲೀಸ್ರ, ನಿಮ್ಮ ಕಾಲಿಗೆ ಬೀಳ್ತೀನಿ.
ನೋಡಮ್ಮ, ನನಗೂ ಎರಡು ಹೆಣ್ಣದ ಅಂತ ಹೇಳಿನಲ್ಲ, ಖಂಡಿತ ಹುಡುಕಿಸ್ತೀನಿ. ನನ್ನ ಕೈಲಿ ಆಗೋದಕ್ಕಿಂತ ಜಾಸ್ತಿ ಪ್ರಯತ್ನ ಮಾಡಿ ಆ ಹುಡುಗಿ ಹುಡುಕ್ಸೋ ಪ್ರಯತ್ನ ಮಾಡೋಣ. ಮೊದ್ಲು ನಮ್ಮ ಹುಡುಗಾಟ, ನಮ್ಮ ಹುಡುಕಾಟನ ನಾವು ಮಹಾರಾಷ್ಟ್ರದಿಂದ ಶುರು ಮಾಡೋಣ, ಕೊಲ್ಲಾಪುರದಿಂದ ನೋಡೋಣ. ಹೇಳಕ್ಕಾಗಲ್ಲ, ಅಲ್ಲಿ ನಿನ್ ತಂಗಿ ಸಿಕ್ಕರು ಸಿಗ್ಬೋದು, ನೋಡೋಣ.
ಹರಿದ್ವಾರಕ್ಕೆ ಯಾರಿಗಾರ ರೊಕ್ಕ ಕೊಟ್ಟು ಕಳ್ಸನನ್ರಿ?
ಅಯ್ಯೋ ಅಮ್ಮ, ನಡ್ರಮ್ಮ, ಹೊರಗೆ ನಡೀರಿ. ನಾವೆಲ್ಲಾದ್ರೂ ನೋಡ್ಕೋತೀವಿ, ನೀವ್ ಯಾಕೆ ತಲೆ ಕೆಡ್ಸ್ಕೋತೀರಿ? ನಾವು ನೋಡ್ಕೋತೀವಿ ಅಂತ ಹೇಳಕತ್ತೀನಲ್ಲ, ನಡ್ರಿ, ಹೊರ ನಡೀರಿ. ಇವ್ರ ಮನಿ ಬಾಗ್ಲಾಕನ್ ಮೊದ್ಲು.
ನಮ್ಮವ್ಗ ನಮ್ಮ ಅಣ್ಣಗ ವಿಷಯನ ಗೊತ್ತಿಲ್ರಿ, ನಾ ಹೇಳಿಲ್ಲ. ಏನ್ ಉತ್ತರ ಕೊಡ್ಲಿ ನಮ್ಮವ್ವ ನಮ್ಮ ಅಣ್ಣ ಕೇಳಿದ್ರ? ಏನ್ ಉತ್ತರ ಕೊಡ್ರಿ? ಇವ್ರಿ ಅಂತ ಪಾಪ ಅದಾರ್ರಿ ಪೊಲೀಸ್ರ, ಹೆಂಗ್ರಿ ಹುಡ್ಕದ್ ನನ್ ತಂಗಿನ?
ನೋಡಮ್ಮ, ನಾ ಹೇಳಿನಲ್ಲ, ನಾವು ಮಾಡ್ತೀವಿ, ಪೊಲೀಸರಂತ ಅದೀವಿ. ನಮಗ ಕೊಟ್ಟಿರಲ್ಲ ಅದ್ರದ್ದು ಕೆಲಸನ ನಾವು ಅದನ್ನ ಅಚ್ಚುಕಟ್ಟಾಗಿ ಮಾಡಿ ನಿಮ್ಮ ತಂಗಿ ಹುಡ್ಕೋ ಕೆಲಸ ನಾವು ಮಾಡ್ತೀವಿ. ನಮಗಾಗಲ್ಲ ಅಂದ ಕಾಲಕ್ಕ ನೀವು ಬೇಕಾದ್ರೆ ಪ್ರಯತ್ನ ಮಾಡುವಂತ್ರಿ ಅಂತ ಆತ ತಾಯಿ. ಈಗ ಸಮಾಧಾನ ಮಾಡಿಕೊಂಡು ಎಲ್ರಿಗೂ ನಿಮ್ಮ ನಿಮ್ಮ ಊರಿಗೆ ಹೋಗ್ರಿ. ನೀನೇ ಸಮಾಧಾನ ಮಾಡಿ ನಿಮ್ಮ ತಾಯಿಗೆ ಹೇಳು, ಈ ಥರ ಹಿಂಗಿಂಗ್ ಆಗೈತಿ ಅಂತ ಹೇಳಿ. ಅವ್ರು ಅರ್ಥ ಮಾಡ್ಕೋತಾರ. ಈಗ ಮತ್ತೆ ಬೇರೆ ದಾರಿ ಇಲ್ಲ, ಅಳೋದು ಕರಿಯೋದು ಮಾಡಿದ್ರ ನಿಮ್ಮ ತಂಗಿ ಸಿಗೋದಿಲ್ಲವಾ? ಹುಡ್ಕನ, ಸಿಕ್ಕ ಸಿಗ್ತಾಳಂತ ನಿಂಗೆ ಭರವಸೆ ಐತಲ್ಲ, ಸಿಕ್ಕ್ರ ಚಲೋ. ನಾವು ಪ್ರಯತ್ನ ಅಂತೂ ಮಾಡೋಣವ, ಪ್ರಯತ್ನ ನಮ್ದು, ಫಲ ಭಗವಂತಂದು. ಆತ ತಂಗಿ? ನಡ್ರಿ, ನೀವು ನಡ್ರಿ ನಿಮ್ಮೂರಿಗೆ, ನಾನು ಹೋಗ್ತೀನಿ ಅವ್ರನ್ನ ಕರ್ಕೊಂಡು. ಅವ್ರಿಗಿನ್ನ ಚಂದಾಗ ಬೆಂಡ್ ಹತ್ತಿ ಬ್ರೇಕ್ ಹಾಕ್ತೀವಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ಹೌದ್ರಿ ಪೊಲೀಸರು, ಅವ್ರ ನಾಲ್ಕು ಮಂದಿನ ಮಾತ್ರ ಬಿಡಬೇಡ್ರಿ. ಬಡವ್ರ ಮಕ್ಕಳನ್ನ ಆಟದ ವಸ್ತು ಆಡ್ಕೊಂಡಾರ ಅನ್ಕೊಂಡಾರನ್ರಿ, ಚಂಡಾಳ ಗೊಂಬಿ ಮಾಡ್ಕೊಂಡಾರ. ಆ ಎಷ್ಟ್ ಚಂದ ಬೊಗಳ್ತಾಳ ನೋಡ್ರಿ, ಇದ್ರ ಇರ್ವಳ್ಳಕ್ಕಿಲ್ಲಿ ಅಂತ. ಆ ಏನ್ ತಿಳ್ಕೊಂಡಳ್ರಿ ಈಕಿ ಹೆಣ್ಮಕ್ಳಂದ್ರ?
ಹ್ಞೂನ್ರಿ, ಅದು ಬಡವ್ರ ಮನೆ ಹೆಣ್ಮಕ್ಳಿಗೆ ಏನು ಬೆಲೆ ಇಲ್ಲನ್ರಿ. ಆ?
ಆಯ್ತಮ್ಮ, ಖಂಡಿತ ಖಂಡಿತ ನಾ ಹೇಳ್ತೀನಲ್ಲ, ನಿಮ್ಮ ತಂಗಿ ಸಿಗೋವರೆಗೂ ಅವ್ರಿಗಂಕರು ಬಿಡುಗಡೆ ಭಾಗ್ಯ ಅನ್ನೋದು ಸಿಗೋದಿಲ್ಲ. ಅವ್ರಿಗೆ ಅದು ಬರೆದಿಟ್ಕೊಂಬಿಡ ಅಂತ ಹೇಳ್ಬಿಟ್ಟಿನಿ ಅವ್ರಿಗೆ. ಆಯ್ತಾ? ದಯವಿಟ್ಟು ನಮ್ಮ ಕೆಲಸ ಮಾಡೋಕೆ ನಮಗೆ ಸಹಕಾರ ಮಾಡ್ರಿ, ಹೋಗ್ಬರ್ರಿ. ಹಂಗ ಫೋಟೋ ಎಲ್ಲ ನೀವು ಅದಕ್ಕಿದು ವಿವರ ಇರೋದು ತೊಗೊಂಡು ಬರ್ರಿ. ನಾನು ಏನು ಮಾಡ್ತೀನಿ, ಟಿವಿ ಒಳಗೆ ಬರುತ್ತ, DD 1ನ್ಯಾಗ ಹಾಕ್ತೀನಿ, ಹಿಂದಿ ಒಳಗೆ ಹಾಕಿಸ್ತೀನಿ. ಯಾಕಂದ್ರೆ ಹಿಂದಿ ಒಳಗೆ ಹೋಗೋದ ಮುಖ್ಯ ಅಲ್ಲ. ಇಲ್ಲೂ ನಾನು ಕನ್ನಡದಾಗೂ ಹಾಕಿಸ್ತೀನಿ, ನಮ್ಮ ಟಿವಿಯಾಗೂ ಬರ್ತೈತಿ. ಅದಕ್ಕೆ ಒಂದಿಷ್ಟು ರೊಕ್ಕ ಖರ್ಚಾಗತ್ತ, ಪರವಾಗಿಲ್ಲ? ಏ ಆಗ್ಲ್ರಿ, ನಮ್ಮೂರ್ ಹೆಣ್ಮಗಳಾಕಿ ಆಗ್ಲಿ. ಆ ಕಾಣೆಯಾದವರ ಪ್ರಕಟಣೆ ಅಂತಂದು ಬರುತ್ತಲ್ರಿ, ಅದ ಹೌದಿಲ್ರಿ? ಹಾ, ನಮ್ಮೂರಾಗ ನಮ್ಮ ಮನ್ಯಾಗ ಐತ್ರಿ ಟಿವಿ, ನಾವು ನೋಡ್ತಿರ್ತೀವಿ, ಅವ್ರು ಹೇಳ್ತಾರ. ಹಾಕಿಸ್ರಿ ಹಾಕಿಸ್ರಿ, ಹಿಂದ್ಯಾಗೂ ಬರ್ತಲ್ಲ, ಕನ್ನಡದಾಗೂ ಹಾಕಿಸ್ರಿ, ಹಿಂದ್ಯಾಗೂ ಹಾಕಿಸ್ರಿ, ಎರಡು ಕಡೆ ಹಾಕಿಸ್ರಿ. ನೋಡೋಣ ಯಾರು ನೋಡಿದಾರ ಏನಾರ ಮತ್ತೆ ಏನಾರ ಮಾಹಿತಿ ಹೇಳಿದ್ರ. ಪೊಲೀಸ್ ಸ್ಟೇಷನ್ದ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತೀವಿ. ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಹೇಳಂತಂದು, ಏನ್ರ ಆ ಥರ ಬಂದ್ರೆ ಈ ಅಡ್ರೆಸ್ಸಿಗೆ ಪತ್ರ ಬರೀರಿ ಅಂತಲೂ ಹಾಕಿರ್ತೀವಿ, ಅಡ್ರೆಸ್ ಕೊಟ್ಟಿರ್ತೀವಿ, ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರುತ್ತಾ. ಹಂಗೇನ್ರ ಸುದ್ದಿ ಬಂದ್ರೆ ನಾವು ಪ್ರಕಟಣೆ ಕೊಟ್ಟ ಮೇಲೆ ಅದನ್ನ ನಾವು ನಿಮ್ಗೆ ಹೇಳ್ತೀವಿ, ಆಯ್ತಾ?
ಹ್ಞೂ ರೀ, ಆತ್ರಿ. ದಯವಿಟ್ಟು ಒಂಚೂರು ನಿಮ್ಮ ಸ್ವಂತ ತಂಗಿ ಅಂತ ಅನ್ಕೊಂಡು ಹುಡುಕ್ರಿ ನನ್ನ ತಂಗಿನ ಪೊಲೀಸ್ರ.
ಆಯ್ತಮ್ಮ, ನನ್ನ ತಂಗಿ ಅನ್ನಕ್ಕಿನ್ನ ಹೆಚ್ಚಾಗಿ ನಾನು ಹುಡುಕ್ತೀನಿ, ಆಯ್ತಾ? ಕಾಣೆಯಾದವರ ಪ್ರಕಟಣೆ ಅಂತ ಟಿವಿ ಕೊಟ್ರಿ ಎಲ್ಲ ಕಡೆ ಹೋಗುತ್ತಮ್ಮ, ಎಲ್ಲರೂ ನೋಡೇ ನೋಡ್ತಾರೆ, ನೋಡಿರೋರು ಯಾರ ಹೇಳೇ ಹೇಳ್ತಾರ. ಅದು ನಮಗೆ ಇನ್ಫಾರ್ಮೇಶನ್ ಬಂದ ತಕ್ಷಣ ನಾನು ನಿನಗೆ ಹೇಳ್ತೀನಿ, ಆಯ್ತಾ? ಈಗ ಹೋಗ್ಬರ್ರಿ ಎಲ್ಲರೂ, ನೀವು ಹೋಗ್ರಿ, ನಿಮ್ಮ ತಾಯಿಯವ್ರಿಗೆ ನೀವೇ ತಿಳಿಸಿ ಹೇಳ್ರಿ.
ಗಿರ್ಜವ, ಬೇ ಗಿರ್ಜವ ತಾಯಿ. ಅಮ್ಮಾರ, ನನ್ನ ತಂಗಿರಿ. ಹೆದರ್ಬೇಡವ, ಹೆದರ್ಬೇಡ, ಹುಡುಕ್ಸುನು ನೋಡ. ನನ್ನ ಇಲ್ಲಡ ನನ್ನ ತಂಗಿ ಮಗ ಒಬ್ಬತ್ತದನ. ಅವ ಪೊಲೀಸ್ನಾಗ ಅದನ, ಅವಂಗೂ ಹೇಳೇನಿ ವಿಷಯನ. ಈಗ ಅವನ ಕಳ್ಸಿದ್ದಿವ್ರನ್ನ, ಅವನು ಹುಡುಕಿಸ್ತಾನ, ನಾನು ಹುಡುಕಿಸ್ತೀನಿ. ಧೈರ್ಯ ಮಾಡವ್ವ, ಧೈರ್ಯ ಮಾಡು. ನಾನು ನಿಮ್ಮ ತಂಗಿ ತುಂಬಿ ಬಸ್ರೇವ ಬಿಟ್ಟು ಬಂದೀನಿ. ನಮ್ಮ ಇವಂಗ ಇರಪಾಕ್ಸಿಗೆ ಒಂದಿಟ್ಟು ನೆಗಡಿ ಕೆಮ್ಮಾಗೈತಿ. ಅವನು ಕಾರ್ನಾಗ ಮಕ್ಕೊಂಡನ, ಭಾಳ ಅಂದ್ರೆ ಭಾಳ ಹುಷಾರ್ ತಪ್ಪೇನ, ಅದಕ್ಕೆ ಒಳಗೂ ಬರಲಿಲ್ಲ. ನಮ್ಮ ಈರ್ ಬಾಹನು ಅಲ್ಲೇ ಅದಾನ. ನಾನು ಏನಾರ ಇವರು ಕಿರಿಕಿರಿ ಮಾಡಿದ್ರೆ ಅವನು ಕರೆಸಿ ನಚ್ಚನಂತನ ತಯಾರಾಗಿದ್ದೆ. ಏನು ಮಾಡ್ಬೇಕು, ಇವಂಗ ಮೈಯಾಗ ಸುಖ ಇಲ್ಲಾರ್ದಂಗೆ ಆಗ್ಬಿಡ್ತು ನಮ್ಮ ಇರ್ಪಾಕ್ಸಿಗೆ. ಅದಕ್ಕೆ ನಮ್ಮ ಈರ್ಬಾವ್ ಜೊತೆಗೆ ಅಲ್ಲೇ ಕುಂತಾನ ಅವನು. ಹೆದರ್ಬೇಡ ತಾಯಿ, ಏನಾಗಲ್ಲ, ಹುಡುಕ್ಸುನಂತ. ನಾನು ನಾಳೆ ನಾಡ್ದಾರ ಬರ್ತೀನಿ, ಬಂದು ನಿಮ್ಮ ಅವ್ವಗೂ ನಿನಗೂ ಹೇಳ್ತೀನಿ. ಯಾಕಂದ್ರೆ ನಿಮ್ಮ ತಂಗಿ ಮನ್ಯಾಗ ಹಡಿಲ ಕೇಳವ. ಈಗ ನಾನು ಅಲ್ಲಿಗೆ ಕಳಿಸ್ಬೇಕಂದೆ, ಇದು ಒಂದು ಹಿಂಗಾಗೈತಿ, ನಾನು ಇನ್ನು ಕಳಿಸ್ಲಾರೆ ನನ್ನ ಸೊಸಿನ. ಬೇಸರ ಮಾಡ್ಕೋಬೇಡ, ಆಕೆ ಅಲ್ಲೇ ಇರಲಿ ನಮ್ಮ ಮನ್ಯಾಗನ. ಈಗ ಹೆಂಗೂ ನನ್ನ ಮಗಳು ನನ್ನ ಅಳಿಯನೂ ಬಂದಾರ, ನಾನು ಇರ್ತೀನಿ. ಹೆಂಗ ಆಕಿದು ಹೆರಿಗೆನೂ ಆಗತ್ತ. ಮತ್ತು ನಾ ಬರ್ತಿದ್ದೆ ಖರೇನ, ಇವಂಗೂ ಸುಖ ಇಲ್ಲಾರ್ದಂಗೆ ಆಗೈತಿ. ಅದಕ್ಕೆ ಆಕಿ ಒಬ್ಬಕಿನ ಮನ್ಯಾಗ ಬಿಟ್ಟು ಬಂದೀನಿ. ಇದು ನನ್ನ ಮಗಳು ಉಪಯೋಗ ಇಲ್ಲ ಯವ್ವ, ಏನು ಮಾಡೋಕೆ ಆಗಂಗಿಲ್ಲ. ಅವ ಒಟ್ಟ ಸೇರೋದಿಲ್ಲ ನಿಟ್ಟಿನಲ್ಲ ನಮ್ಮ ಇರಪಾಕ್ಷಿಕಿನ ಅವ್ರ ತಂಗಿನ. ಆಕಿ ತಂದ ಆಟ ನೋಡ್ಕೊಂತಾಳ ಅಂತಂದು ಬೇಸರ ಮಾಡ್ಕೊತೈತಿ ನಮ್ಮ ಇರಪಾಕ್ಷಿ. ಅದಕ್ಕೆ ಬರ್ಲಾ ತಾಯಿ, ನಾವು ಹೆಂಗಾರ ಮಾಡಿ ಸಮಾಧಾನ ಮಾಡಿ ನೀನ ಹೇಳವ ಚಂದ್ರಣ್ಣ.
ಅಮ್ಮರ, ನೀವು ಕಾಳಜಿ ಬಿಟ್ಬಿಡ್ರಿ, ನಾನು ಮತ್ತಿಗೆ ಹೆಂಗಾರ ಹೇಳ್ತೀನಿ. ಆದ್ರ ಒಂದೀಟು ದೇಕರಿಕೆ ಮಾಡಿ ನನ್ನ ಸೊಸಿನ ಹೆಂಗಾರ ಮಾಡಿ ಹುಡುಕಿಸ್ಕೊಡ್ರಿ. ಈಗ ನಿಮ್ದ ಭರಸನ ನಮಗೆ. ನಮ್ಮ ಗೌಡ್ರು ಹೇಳಾರ ಬಿಡ್ರಿ, ನಮ್ಮ ಪಾಟೀಲ್ರು ಹೇಳಾರ, ನಾವು ಊರಾಗ ಎಲ್ಲರೂ ಹುಡುಕಿಸ್ತೀವಿ. ಆದ್ರೆ ನಿಮಗೆ ಪೊಲೀಸರೆಲ್ಲ ಪರಿಚಯ ಅದಾರಲ್ರಿ, ಹಾಗಾಗಿ ನಿಮ್ಗೆ ಹೇಳುದ್ರಿ, ಮಾಡಿಬಿಡ್ರಿ. ಅದು ಒಂದು ಪುಣ್ಯ ಮಾಡಿ ಪುಣ್ಯ ಕಟ್ಗ್ಯಾರಿ ನಿಮ್ಗೆ, ನಿಮ್ಮ ಮಕ್ಳಿಗೆ ಇಟ್ಟಿರ್ತೈತೆ ಆ ಪುಣ್ಯ.
ಯಪ್ಪ, ನನ್ನ ಮಗಳಿದ್ದಂಗೋ ಯಪ್ಪ. ಅದ ಇದಕ್ಕನ ನಾನು ನಾನು ಈಕಿನ ನಮ್ಮ ಪಂಚವನ್ನ ಇಂತಾರ್ ಮನಿ ಕೊಟ್ಟು ತಪ್ಪು ಮಾಡಿಬಿಟ್ಟು ನಾನು ಕರೇನ. ಎಂಥ ಚಲೋ ಮನಿ, ಎಂಥ ಚಲೋ ಮನಿ ಅಂದ್ಕೊಂಡ್ವಿಯಪ್ಪ. ಎಂಥ ಹೊಲಿಸ್ತದಾರ ಇವ್ರಂತ ಗೊತ್ತಾಗಲಿಲ್ಲಲ್ಲೋ ಚಂದ್ರಣ್ಣ. ನಂದು ತಪ್ಪೈತಪ್ಪ, ಹೇಳ್ದಷ್ಟು ಬಂಗಾರ ಕೊಟ್ಟು ರೊಕ್ಕ ಕೊಟ್ಟು ಇವನ ಹೆಣ ಎತ್ತಿ ಇವಂಗ ಸಿದ್ಗ ಆತ. ಏನು ಮಾಡೋಕ್ಕಾಗಲ್ಲ, ಹೋರಿ ಮುಂದೆ ಏನು ಮಾಡ್ಬೇಕಂತ ನಾನು ನೋಡ್ತೀನಿ. ಫೋಟೋನ ಅದಟ್ಟು ಹೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟು ಬರ್ರಿಯಪ್ಪ, ಕೊಪ್ಪಳಕ್ಕೆ ಹೋಗಿ. ಹಾಂ, ಫೋಟೋ ಕೊಡೋದು ಮರಿಬೇಡ ಏನು.